Bidar ಜಿಲ್ಲೆಯ ಔರಾ ತಾಲೂಕಿನಲ್ಲಿ ಬಿತ್ತನೆಗೆ ಸಮರ್ಪಕವಾದಂಥ ಮಳೆಯಾದರೂ ಸಹ ರೈತರಿಗೆ ಬಿತ್ತನೆ ಬೀಜ ಸಿಗದೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದ್ದು, ಈ ಸಮಸ್ಯೆ ವಿಚಾರವಾಗಿ Bidar ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಾದಂಥ ಜಯ ಉಲಕೆ ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅದು ಬೀಜ ಗೊಬ್ಬರದ ವಿತರಣೆ ವಿಳಂಬದ ವಿಚಾರವಾಗಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಈ ಬಾರಿ ಕಳೆದ ಬಾರಿಗಿಂತ ಮುಂಚಿತವಾಗಿ ಮಳೆಯಾಗಿದೆ. ಇನ್ನು ಮೇ ತಿಂಗಳಲ್ಲೇ 106 mm ನಷ್ಟು ಮಳೆಯಾಗಿದ್ದು ಬಿತ್ತನೆಗೆ ಸೂಕ್ತ ವಾತಾವರಣ ನಿರ್ಮಾಣವಾಗಿತ್ತು. ಇದರಿಂದಾಗಿ ನಮ್ಮ ರೈತರು ಬೀಜಕ್ಕಾಗಿ ನಮ್ಮ RSK ಮುಂದೆ ಜಮಾಯಿಸಿದ್ರು. ಅಷ್ಟೆಲ್ಲ ಈ ಬಾರಿ ಮಧ್ಯಪ್ರದೇಶ ಹಾಗೂ ಮಹಾರಾಷ್ಟ್ರದಲ್ಲೂ ಕೂಡ ಹೆಚ್ಚಿನ ಮಳೆಯಾದ ಹಿನ್ನೆಲೆ ಅಲ್ಲಿಯೂ ಸಹ ಬೀಜದ ಬೇಡಿಕೆ ಹೆಚ್ಚಾದ ಹಿನ್ನೆಲೆ ರೈತರಿಗೆ ಬೀಜ ವಿತರಣೆಯಲ್ಲಿ ವಿಳಂಬವಾಗಿದೆ. ಇನ್ನು 4ರಿಂದ 5 ದಿನಗಳಲ್ಲಿ ಎಲ್ಲ ರೈತರಿಗೂ ಕೂಡ ಸಮರ್ಪಕವಾದಂಥ ಬಿತ್ತನೆ ಬೀಜ ವಿತರಿಸಲಾಗುವುದು ಎಂದು ಹೇಳಿದ್ದಾರೆ.
ಕಳೆದ ಸಾರಿ ಜೂನ್ 10ರ ನಂತರ ನಮಗೆ ಮಳೆ ಬಂದಿತ್ತು. ಈ ಸಾರಿ ನಿರೀಕ್ಷೆ ಏನಿತ್ತು ಅಂದರೆ ಒಂದು ವಾರ ಮುಂಚಿತವಾಗಿ ನಮಗೆ ಮಾನ್ಸೂನ್ ಬರುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಬೇ ಆಫ್ ಬೆಂಗಾಲ್ ಮತ್ತು ಅರೇಬಿಯನ್ ಸೀನಲ್ಲಿ ಡಿಪ್ರೆಷನ್ ಇರೋದ್ರಿಂದ ಮೇ 9ಕ್ಕೆ ನಮಗೆ ಮಳೆ ಶುರುವಾಯಿತು. ಮೇ ಮಾಹೆಯಲ್ಲಿ ನಮಗೆ 106 mm ಅಷ್ಟು ಮಳೆ ಬಂತು. ಮತ್ತು ಜೂನಲ್ಲೂ ಸಹಿತ ಮೊದಲನೇ ವಾರ ಸಾಕಷ್ಟು ಮಳೆ ಬಂದು ಬಿತ್ತನೆ ಮಾಡಲಿಕ್ಕೆ ಎಷ್ಟು ತೇವಾಂಶ ಬೇಕೋ ಅಷ್ಟು ತೇವಾಂಶ ಆಗಿರೋದ್ರಿಂದ ರೈತರು ಸ್ವಲ್ಪ ವಿಚಲಿತರಾಗಿ ಎಲ್ಲ ನಮ್ಮ RSK ಮುಂದೆ ವಿತರಣಾ ಕೇಂದ್ರಗಳ ಮುಂದೆ ಬಂದುಬಿಟ್ರು. ಇಷ್ಟೇ ವ್ಯತ್ಯಾಸ ಆಗಿದ್ದು. ನಮಗೂ ಇಲಾಖೆಗೂ ಮತ್ತು ರೈತರಿಗೂ ಇರೋದು 4-5 ದಿವಸದ ವ್ಯತ್ಯಾಸ ಇದೆ. ಹಿಂದಿನ ಸಾರಿ ಏನಾಗಿತ್ತು, ಒಂದೇ ಸಾರಿ ಬಂದು ಸ್ಟಾಕ್ ಆಗಿತ್ತು ಅದು. ಕಳೆದ ಸಾರಿ ಎಲೆಕ್ಷನ್ ಪೀರಿಯಡ್ ಇತ್ತು, MP election period, code of conduct ಇತ್ತು. ಆವಾಗ ಏನಾಗಿತ್ತು, MPನಲ್ಲಿ ಮಳೆ ಇರಲಿಲ್ಲ, ನಮ್ಮವೆಲ್ಲ ಲೋಡ್ಗಳು ಸರಾಗವಾಗಿ ಬಂದವು. ಈ ಸಾರಿ ಏನಾಯಿತು, MPನಲ್ಲಿ ಮಳೆನೂ ಇತ್ತು, ಪ್ಲಸ್ ಇದು ಯಾಕೆ ಸ್ವಲ್ಪ ತಡ ಆಯಿತು ಅಂದರೆ ಬರೋದರಲ್ಲಿ ನಾವು ಏನು ದರ ಕರಾರು ಮಾಡ್ಕೊಂಡ್ವಿ ಬೀಜಗಳ ಕಂಪನಿ ಜೊತೆ. ಅದಾದಮೇಲೆ ಬಿತ್ತನೆ ಬೀಜಗಳ ಬೇಡಿಕೆ ಮಧ್ಯಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ ಜಾಸ್ತಿ ಆಗಿ 5-6 ರೂಪಾಯಿ ಹೆಚ್ಚಿನ ಬೆಲೆ ಅವ್ರಿಗೆ ಸಿಗೋಕ್ಕೆ ಶುರುವಾಗಿರೋದ್ರಿಂದ ನಮಗೆ ಸರಬರಾಜು ಸ್ವಲ್ಪ ಕಡಿಮೆ ಆಯಿತು. ಹೀಗಾಗಿ ನಮಗೆ ಸ್ವಲ್ಪ ವ್ಯತ್ಯಯ ಉಂಟಾಯ್ತು ಇದರಲ್ಲಿ. ಆದ್ರೂ ಸಹಿತ ನಾವು ಕಳೆದ ಸಾರಿ ಎಷ್ಟು ಬೀಜ ವಿತರಣೆ ಮಾಡಿದ್ವೋ ಅಷ್ಟು ಸಹಿತ ನಾವು ರೈತರಿಗೆ ಆದಷ್ಟು ಪ್ರಯತ್ನಪಟ್ಟು ಪ್ರಾಮಾಣಿಕವಾಗಿ ಸಿಸ್ಟಮ್ಯಾಟಿಕ್ ಆಗಿ ವಿತರಣೆ ಮಾಡುವಂಥ ಪ್ರಯತ್ನ ಪಡ್ತೀವಿ.